ನಮಸ್ಕಾರ, ನಾನು ಶಿವಾನಂದ್ ಪಾಟೀಲ್. ನೀವು ನೋಡ್ತಾ ಇದ್ದೀರಾ ಫ್ಯಾಕ್ಟ್ ಯೂಟ್ಯೂಬ್ ಚಾನಲ್. ಭೀಮಾ ತೀರದಲ್ಲೊಂದು ಗುಹೆಯಂತೆ, ಗುಹೆ ಒಳಗಡೆ ಲಿಂಗವಂತೆ, ಆ ಲಿಂಗಕ್ಕೆ ಸರ್ಪಗಾವಲಂತೆ. ಅಲ್ಲಿ ಯಾವ ಪುರೋಹಿತರು ಇಲ್ಲ, ಯಾವ ಪಂಡಿತರು ಇಲ್ಲ. ಹಾಗಾದರೆ ಆ ಗುಹೆ ಇರುವುದಾದ್ರೆ ಎಲ್ಲಿ? ಬನ್ನಿ, ಇವತ್ತಿನ ನನ್ನ ಪಯಣ ಗುಹೆ ಕಡೆಗೆ.
ಮೊನ್ನೆ ಒಂದು ದೇವಸ್ಥಾನಕ್ಕೆ ಹೋಗಿದ್ದೆ. ಅಲ್ಲಿ ಶೂಟಿಂಗ್ ಮುಗಿಸಿ ಅಲ್ಲೇ ಕಟ್ಟೆ ಮೇಲೆ ಕೂತ್ಕೊಂಡಿದ್ದೆ. ಆವಾಗ ನನಗೆ ಲಕ್ಷ್ಮಣ್ ಸಿಂಗ್ ಅಂತ ಒಬ್ಬರು ಸಿಕ್ಕರು. ಅವರು ಹೇಳಿದ್ರು, ಇದೇ ಊರಲ್ಲಿ ಒಂದು ಗುಹೆ ಇದೆ, ಆ ಗುಹೆ ಒಳಗಡೆಗೆ ಶಿವಲಿಂಗ ಇದೆ, ಅಲ್ಲಿ ನಾವು ಶಿವರಾತ್ರಿಗೆ ಒಂದು ಸರ್ತಿ ಮಾತ್ರ ಹೋಗ್ತೀವಿ, ಬೇರೆ ಟೈಮಲ್ಲಿ ಹೋಗಲ್ಲ. ಅದು ತುಂಬ ಹಳೆಯ ದೇವಸ್ಥಾನ, ನೀವು ಹೋಗಿ ಅಲ್ಲಿ ಒಂದು ಸ್ಟೋರಿ ಮಾಡ್ಬೋದಲ್ಲ ಅಂದರು. ಆಯಿತು ಗುರುಗಳೇ ಅಂದೆ. ಮರುದಿನಾನೇ ನಮ್ಮ ಪಯಣ ಶುರುವಾಯಿತು ಈ ಗುಹೆ ಕಡೆಗೆ. ನಾನು ಗುಹೆ ಕಡೆಗೆ ಹೋಗ್ತಾ ಇರಬೇಕಾದ್ರೆ ನನಗೆ ಸಿಕ್ಕಿದ್ದು ಮೊದಲು ಅಣ್ಬಸಯ್ಯ ಪುರಾಣಿಕ್. ಅಣ್ಬಸಯ್ಯ ಪುರಾಣಿಕ್ ಅವರ ಮಾತನ್ನು ಕೇಳಿ ಒಂದು ಕ್ಷಣ ನನ್ನ ಕೈ ಕಾಲು ನಡಗಿತು.
ಅದೊಂದು ದೊಡ್ಡ ಸರ್ಪನೂ ಇದೆ ಅಂತ ಹೇಳ್ತಾರೆ.
ಹಾಂ ಇದ್ದಿದ್ದು ನಿಜ.
ಯಾವ ಸರ್?
ಸರ್ಪ ಇದ್ದಿದ್ದು ನಿಜ.
ನಿಜನಾ ಸರ್?
ನಿಜ.
ನೀವು ನೋಡ್ರಿ ಸರ್?
ನಾ ಅಲ್ಲಿ ನನ್ನ ಇದ್ರದ ಇದ್ದಲ್ಲಿದ್ದು ನೋಡಿ ನಾ.
ನೋಡ್ರಿ ಸರ್?
ನೋಡಿ.
ಅಲ್ಲಿ ಸರ್ಪ ಇದೆ.
ಅದ.
ಮತ್ತೆ ಹಾಗೆ ನನ್ನ ಪಯಣನ ಮುಂದೆ ಸಾಗ್ತಾ ಇತ್ತು. ಆವಾಗ ನಮಗೆ ಸಿಕ್ಕಿದ್ದೆ ದಾನಪ್ಪ ಸಿಂಪಿ. ದಾನಪ್ಪ ಸಿಂಪಿಯವರಿಗೆ ಈ ಬಗ್ಗೆ ವಿಚಾರಿಸಿದಾಗ ಅವರೆಂದರು, ನಡ್ರಿ ಸರ್, ನಾನು ನಿಮ್ಮ ಜೊತೆಗೆ ಬರ್ತೀನಿ. ನಾನು ನಮ್ಮ ಕ್ಯಾಮ್ರಾಮ್ಯಾನ್ ಮತ್ತು ದಾನಪ್ಪ ಸಿಂಪಿ ಹೊರಟ್ವಿ ಆ ಗುಹೆ ಕಡೆಗೆ.
ನಾನಿವಾಗ ಕಲ್ಯಾಣ ಕರ್ನಾಟಕದ ಜೀವನದಿ ಭೀಮಾ ನದಿ ತಟದಲ್ಲಿದ್ದೀನಿ. ಆವಾಗಲೇ ಹೇಳಿದ್ನಲ್ಲ, ಆ ಒಂದು ಗುಹೆಗೆ ಹೋಗ್ಬೇಕಂದ್ರೆ ಸ್ನಾನ ಮಾಡ್ಕೊಂಡು ಹೋಗ್ಬೇಕಂತ ಒಬ್ಬರು ಹಿರಿಯರು ಹೇಳಿದ್ರು. ಹಾಗಾಗಿ ನಾನು ಭೀಮಾ ನದಿಯಲ್ಲಿ ಸ್ನಾನ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಭೀಮಾ ನದಿಯಲ್ಲಿ ಸ್ನಾನ ಮಾಡಿ ನಮ್ಮ ಪಯಣ ಮತ್ತೆ ಶುರುವಾಯಿತು. ಕಲ್ಲು ಮುಳ್ಳುಗಳ ಮಧ್ಯೆಯಿಂದ ನಾವು ಹೊರಟ್ವಿ ಆ ಗುಹೆ ಕಡೆಗೆ. ಆವಾಗ ನಾನು ಮಾತು ಶುರು ಮಾಡಿದೆ ದಾನಪ್ಪ ಸಿಂಪಿಯವ್ರ ಜೊತೆಗೆ.
ಈ ದೇವಸ್ಥಾನದ ಎಷ್ಟು ವರ್ಷನ ಪುರಾತನ ಇರಬೇಕು ಇದು?
ಭಾಳ ವರ್ಷದಿಂದ ಅದ ರೀ ಸರ್, ಹಿಂದಿನ 12ನೇ ಶತಮಾನದಿಂದ ಇರ್ಬೋದು ರೀ ಸರ್ ಬಹುಶಃ.
ಎಷ್ಟು ಇರ್ಬೇಕಂದ? 12ನೇ ಶತಮಾನ.
ಆವಾಗಿಂದ ಇರ್ಬೋದು ರೀ. ಕವಿ ಇಲ್ಲಿ ಅನುಷ್ಠಾನಕ್ಕೆ ಕೂಡ್ತಾರೆ ಅಂತ ಹೇಳಿದಾರೆ ರೀ.
ಯಾರು?
ಕೆಲವರು ನ್ಯಾವನೂರು ಸ್ವಾಮಿಗಳು, ಶರಣಯ್ಯ ಸ್ವಾಮಿಗಳು ಒಬ್ಬರು ಅನುಷ್ಠಾನಕ್ಕೆ ಕೂತಿದ್ರು ಒಂದು ತಿಂಗಳ ದಿನ ರೀ.
ಹಾಂ,
ಇಲ್ಲಿ ಕೂತಿದ್ದು ನಾವು ನೋಡೀವಿ ರೀ. ನ್ಯಾವನೂರು ಸೋಳಾಳಪ್ಪ ಅವ್ರು ಅಂತ ನ್ಯಾವನೂರು ಪಾಟೀಲ್ ಅವ್ರು ಕುಂತಿರು ಒಂದು ಥೋಡೆ ದಿನ ಕುಂತು ಇಲ್ಲಿ ಗುರುಗಳ್ದು ಆಶೀರ್ವಾದ ಪಡ್ಕೊಂಡು ಹೋಗ್ಯಾರ.
ಇಲ್ಲಿ ಈ ದೇವಸ್ಥಾನ.
ಇಲ್ಲಿ ಕುಂತಾರ, ಹಗಲು ರಾತ್ರಿ ಇಲ್ಲಿ ಕುಂತು ಹೋಗಿ ನೋಡೀವಿ ರೀ ನಾವು.
ಹಾಂ ಹಾಂ ಹಾಂ
ನೋಡೀವಿ ರೀ ಅನುಷ್ಠಾನ. ಮೊದಲು ಚಂದ್ರಶೇಖರ್ ಅವ್ರು ಪೂಜೆ ಮಾಡ್ತಿರಲ್ಲ, ಅವ್ರು ಬಿಟ್ಟು ಕೂಡಲೇ ನಾವೇ ಬರ್ಲಕತ್ತೀವಿ ರೀ.
ಹಾಂ
ನಾವು 3 ಜನ ಬಂದು ಇಲ್ಲಿ ಒಳಗೆ ಪ್ಲಾಸ್ಟರ್ ಮಾಡ್ದೇವೆ ರೀ. ಮಾಡಿದ್ರೆ 2 ದಿನ ನಾವು ಇಲ್ಲಿ ಪ್ಲಾಸ್ಟರ್ ಮಾಡ್ಬೇಕಂತಂದು ಗುರಾಜಣ್ಣರು ಹೇಳಿದ್ರಿ. ಆಯ್ತು ರೀ ಅಂತ ಒಪ್ಕೊಂಡೆವು. ಕಾಂತು ಅಂಬಿಗರ ಮತ್ತು ಯಮನಪ್ಪ ನಾನು ಮೂವರು, ಯಮನಪ್ಪ ಗೌಂಡಿ ರೀ ಅವ, ಕಾಂತು ಕೆಲಸ ಮಾಡೋರು, ನಾ ಬ್ಯಾಟ್ರಿ ಹಿಡಿಯವ್ರು.
ಹ್ಞೂ
2 ದಿನ ಕೆಲಸ ಮಾಡೀವಿ ರೀ ಇಲ್ಲಿ.
ಹ್ಞೂ
2 ದಿನ ಮಾಡಿದಾಗ ಒಬ್ಬ ಸ್ವಾಮಿ ಗುರುಲಿಂಗ ಜಂಗಮರಿ ಕಾವಿ ದರ್ಶ್ಕೊಂಡು ಬಂದು ಇಲ್ಲಿ ಹೊಳ್ಯಾಗ ಒಂದು ಗಿಡ ಐತ್ರಿ, ಗಿಡದ ಬುಡಕ್ಕೆ ಕೂತು ಊಟ ಮಾಡ್ತಿದ್ದೆವು. ಏ ನಿಮ್ಮ ಪ್ರಸಾದ ಬೇಡ, ನಾ ತಂದಿದ್ದೆ ಉಣ್ಬೇಕಂತ 2 ದಿನ ಊಟ ಹಾಕ್ಯಾರ ಸ್ವಾಮಿ ರೂಪದಾಗ ಬಂದು.
ಅವರೇ. ಹಾಂ ಹಾಂ ಹಾಂ
ಅವ್ರು ಬಂದು 2 ದಿನ ಊಟ ಕೊಟ್ಟು ಹೋಗ್ಯಾರ.
ಹಾಂ ಹಾಂ. ಈಗ ಇಲ್ಲಿ ಒಳಗಡೆ ಒಂದು ಡೋರ್ ಇತ್ತು, ಇಲ್ಲಿಂದ ಹನುಮನ್ ದೇವ್ರ ಗುಡಿ ಕನೆಕ್ಟ್ ಇತ್ತು ಅಂತ ಹೇಳ್ತಾರೆ.
ಮತ್ತು
ಅದ್ರ ಬಗ್ಗೆ ನಿಮ್ಗೆ ಏನು ಗೊತ್ತು ಸರ್?
ಅದು ಏನೋ ಗೊತ್ತಿಲ್ಲ ರೀ, ಆದ್ರೆ ಜನ ಹೇಳೋದೇ ಕೇಳ್ಕೊತ ಹೊಂಟೀವಿ ರೀ ಸರ.
ಹಾಂ
ಹೋದವ್ರು ಒಳಗೆ ಹೋಗ್ಯಾರ, ವಾಪಸ್ ಬಂದಿಲ್ಲ ಅಂತ ನಮ್ಮ ಕೇಳಿವ್ರಿ ಮಂದಿ ಜನರ ಬೈಲೆ.
ಹಾಂ.
ನಾವು ನೋಡಿಲ್ಲ, ನಮ್ಗೆ ಗೊತ್ತಿಲ್ಲ ರೀ ಅದೇನೋ.
ಇಲ್ಲಿ ಸರ್ಪ ಇದೆ ಅದನ್ನು ಹೇಳಿದ್ರ?
ದೊಡ್ಡ ಸರ್ಪ ಅದಂತ ಜನ ಹೇಳ್ಯಾರ ರೀ, ನಾವು ನೋಡಿಲ್ಲ ರೀ. ನಾ ಬರ್ಲಕತ್ತ ಮತ್ತೆ ಕರ್ಸಿ ಈ ಒಳಗೆ ದೊಡ್ಡ ಸರ್ಪ ಅದ ರೀ, ಇಲ್ಲಿ ಹೋಗ್ಬೇಡ್ರಿ ಅಂತ ನಮಗೆ ಹೇಳ್ತಾರೆ ರೀ.
ಹಾಂ. ಜನ ಏನು ಹೇಳ್ಯಾರ ಸರ್? ಹಾಂ
ಆದರೂ ನಾವು ಬಂದಾಗ ನಾವು ಹೇಳೀವಿ ರೀ, ನಾವು ಬಂದಾಗ ಭೇಟಿ ಆಗ್ಬಿಡಪ್ಪ, ನಾ ಪೂಜೆ ಮಾಡಿ ಹೋಗೋತನ, ನಾ ಆಮೇಲೆ ಯಾವಾಗಾರ ಬಾ ಅಂತ ಹೇಳೀವಿ ರೀ.
ಹಾಂ
ನಾ ಎಷ್ಟು ಕನಿಷ್ಠ ಒಂದು 8-10 ವರ್ಷ ಆಯ್ತು ನಾ ಬರಾಕತ್ರಿ ಪೂಜೆ ಮಾಡಾಕತ್ತಿ ಇಲ್ಲಿ.
ಹಾಂ
ಅಮಾವಾಸ್ಯೆಗೊಮ್ಮೆ ಮಾಡ್ತೀನಿ ರೀ, ಕಾಯಂ ಅಮಾವಾಸ್ಯೆಗೊಮ್ಮೆ.
ಹಾಂ
ಯಾರು ಬರಲಿ ಬಿಡಲಿ, ಶಿವ ಇವ ಶಿವಗೆ ಮುದ್ದಾರು ಬರ್ತಾನೆ ರೀ, ಕಾಂತ ಅಂಬಿಗರು ಬರ್ತಾರೆ, ಕೆಲವು ಜನ ಬರ್ತಾರೆ ರೀ.
ಹಾಂ ಹಾಂ
ಶಿವರಾತ್ರಿ ಶಿವಕ್ಕೆ ಇಡೀ ಊರು ಜನ ಹೆಣ್ಣು ಗಂಡು ಎಲ್ಲರೂ ಬರ್ತಾರೆ ಇಲ್ಲಿ.
ಇಲ್ಲಿ ಹಾಂ ಹಾಂ ಹಾಂ
ಶಿವರಾತ್ರಿ ಶಿವೋಗ ದಿವಸ ರೀ ಕಂಪಲ್ಸರಿ ಅಲ್ಲಿ ನಾವು ಇಡೀ ಊರು ನೆಲೋಗಿ ಊರವ್ರು ಅಷ್ಟು ದರ್ಶನ ಮಾಡ್ಕೊಂಡು ಹೋಗ್ತಾರೆ.
ಹಾಂ ಹಾಂ ಹಾಂ.
ಎಲ್ಲ ಸಣ್ಣ ಹುಡುಗರು, ದೊಡ್ಡವರು, ಹೆಣ್ಮಕ್ಳು, ಎಲ್ಲ ಗಂಡಸು ಮಕ್ಳು ಎಲ್ಲರೂ ಬರ್ತಾರೆ ಇಲ್ಲಿ ರೀ.
ಅಲ್ಲ, ಈ ದೇವಸ್ಥಾನಕ್ಕೆ ಯಾವುದೇ ಪುರೋಹಿತರಿಲ್ಲ, ಏನೂ ಇಲ್ಲ.
ಏನೂ ಇಲ್ಲ ರೀ, ನಾವೇ ಪುರೋಹಿತರು, ನಾವೇ ತಿಳ್ಕೊಂಡು ದೊಡ್ಡ ದೇವಸ್ಥಾನ ಅದ, ಪೂಜೆ ಬಿಡಬಾರ್ದು, ಯಾರೂ ಮಾಡಲ್ಲಾಗ ನಾವು ಮಾಡ್ಬೇಕಂತ ಮನಸ್ಸಿನಾಗ ತಿಳ್ಕೊಂಡು ನಾವು ಮಾಡಕತ್ತೀವಿ ರೀ ಇಲ್ಲಿ.
ಈ ನಾವೇ ಪುರೋಹಿತರು, ನಾವೇ ಇದು. ಓಕೆ.
ದೇವರ ಆಶೀರ್ವಾದ ಅದ, ಒಳ್ಳೇದದ ಅಂತೇಳಿ
ಇಲ್ಲಿ ಬಂದ ಮೇಲಿಂದ ಈ ದೇವಸ್ಥಾನ ನಡ್ಕೊಂಡ್ರಿಂದ ನಿಮ್ಗೆ ಏನು ಒಳ್ಳೇದಾಗಿದೆ ಸರ್?
ನಮ್ಗೆ ಒಳ್ಳೇದಾಗ್ಯದ, ನಮ್ಗೆ ಒಳ್ಳೇದಾಗ್ಯದ, ಚಲೋ ಆಗ್ಯದ. ನಾವು ಏನು ಅಂದ್ಕೊಂಡಿದ್ದೆ ಎಲ್ಲ ಆಗ್ಯದ ಅವ್ರು.
ಕೆಲವು ಜನ ಏನಾರ ಮಕ್ಳು ಅಲ್ಲಾರ್ದವ್ರು ಇಲ್ಲಿ ಒಂದು 11 ಅಮಾವಾಸ್ಯೆ ಬಂದು ದರ್ಶನ ಮಾಡ್ಕೊಂಡು ಹೋದ್ರೆ ಅವ್ರಿಗೆ ಮಕ್ಕಳು ಆಗ್ಯಾವ್ರಿ ಇಲ್ಲಿ ಜನ.
ಹೌದನ್ರಿ?
ಹ್ಞೂ, ಉದಾಹರಣೆ ಅದೇ ಚಂದ್ರಶೇಖರ್ ಅನ್ನೋರು ಕೆಲವೊಬ್ಬರು ಅದಾರ ಅಷ್ಟೇ.
ಆ ಥರ ಉದಾಹರಣೆಗಳು ಸುಮಾರು ಇವೆ. ಹಾಂ ಹಾಂ.
ಹ್ಞೂ.
ಇನ್ನೇನು ಸ್ವಲ್ಪ ದೂರದಲ್ಲಿ ಗವಿ ಇತ್ತು. ಆವಾಗ ನಮ್ಮ ಜೊತೆ ಬಂದು ಜಾಯಿನ್ ಆಗಿತ್ತು ಚಂದ್ರಶಾ. ಚಂದ್ರಶಾ ಅವರು ಕೂಡ ಅವರವರ ವಿಚಾರಗಳನ್ನು ನಮಗೆ ಹೇಳಿದರು.
ಈ ಗುಹೆಯ ಇತಿಹಾಸ ಏನ್ರಿ? ಇಲ್ಲಿ ಶಿವಲಿಂಗ ಇರೋಂಥ ಇತಿಹಾಸ ಏನಿದೆ ರೀ? ಅಂದ್ರೆ ಎಷ್ಟು ವರ್ಷದ ಹಳೇದು, ಇದ್ರ ಹಿಂದೆ?
ಇದು ಭಾಳ ದಿನದ ಸರ್, 2-3 ತಲೆ ಅಚ್ಚ ಕಡ್ದು ನಮ್ಗೆ ಹೇಳ್ಕೊತ ಬಂದಾರ ರೀ.
ಹಾ ಹಾ
ಹನುಮಂದ್ರ ಗುಡಿಗೆ ಒಬ್ಬ ಹೋದ್ರ ಬೇರೆ ಇತ್ತತ್ರಿ ಯಾಕಟ್ರಿ, ಹೋದ್ರ ಹೊಟ್ಟೆ ಬಂದಿರತ್ತೆ ರೀ.
ಹಾ. ಎಲ್ಲಿ? ಇಲ್ಲಿ ಒಳಗಡೆ ಹೋದ್ರೆ ಇಲ್ಲಿ ಒಳಗಿಂದ ಎಲ್ಲಿಂದ ಲಿಂಕ್ ಇತ್ತು ಇಲ್ಲಿಗೆ?
ಹಾಂ, ಒಳಗಡೆ ಹೋದಾರ ರೀ. ಇಲ್ಲಿ ಹನುಮಂದ್ರ ಗುಡಿ ತನ ಐತೆ ಅಂತ ಹೇಳ್ಯಾರ ಬೇರೆ ಅಂದು ಹಿರಿಯರು ಹೇಳ್ಯಾರ ನಮ್ಮನ್ನು ರೀ.
ಹಾ ಹಾ
ಅಷ್ಟು ಇದಿಲ್ಲ ರೀ, ಆದ್ರೆ ಹೇಳ್ಯಾರ ರೀ. ಹೇಳಿದ್ರೆ ಹಂಗೆ ಕೇಳ್ಕೊತ ಬಂದೀವಿ ರೀ.
ಹಾ
ನಾವು ಅಮಾಸೆ ಹುಣ್ಣಿಗೆ ಒಂದೊಂದು ಬಂದು ಪೂಜೆ ಮಾಡಿ ಕಾಯಿ ಹೊಡ್ಕೋತ ಅವರು ಅಣ್ಣವರು ದಾನಣ್ಣವರು ನಾವು ಬಂದು ಕಾಯಿ ಹೊಡೆದು.
ಹಾ ಹಾ. ಅಂದ್ರೆ ಈ ಅಲ್ಲಿ ಒಳಗಡೆ ಒಂದು ಡೋರ್ ಇತ್ತಾ ಹೆಂಗ್ರಿ ಅದು?
ಹಾಂ, ಐತ್ರಿ ಸರ್, ಒಂದು ಬಾಗಿಲು ಐತ್ರಿ ಸರ.
ಹಾ ಹಾ ಹಾ
ಮುಂದೆ ಯಾರು ಹೋತ್ರ ಕತ್ಲೆ ತೆಗಿಸಿ ಅದು ಪ್ಯಾಕ್ ಮಾಡಿದೆ ಸರ. ಪ್ಯಾಕ್ ಮಾಡಿದ್ರೆ ಈ ಕಡೆ ದಾನಣ್ಣವ್ರು ಒಬ್ಬ ಸಾಧು ಬಂದು ಇಲ್ಲೇ ಸ್ಥಾಪನೆ ಮಾಡಿ ಅವ್ರಿಗೆ ಒಂದು ಸ್ವಲ್ಪ ಏನೋ ಒಂದು ಸ್ವಲ್ಪ ಹೇಳದನ್ರಿ, ನಿಂಗೆ ಕನಸಿನ ದೇವ್ರ ಹೇಳೋಣ ಬಂದು ಪ್ಯಾಕ್ ಮಾಡಿ ಒಬ್ಬ ಸಾಧು ಮನ್ಯಾಗ ಕಂಕ್ತಿ ಉಚ್ಚ ಮಾಡಿ ಅವ್ರನ್ನ 3 ಮಂದಿ ಊಟ ಮಾಡಿಸಿ ಬಿಟ್ರಿ.
ಹಾ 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 ಹಾ.
ಇಲ್ಲಿದೆಲ್ಲ ತಂದು ಅದು ಪ್ಯಾಕ್ ಮಾಡಿ
ಅದು ಡೋರ್ ಇರೋದೆಲ್ಲ ಪ್ಯಾಕ್ ಮಾಡ್ಬಿಟ್ರಿ.
ಮಣ್ಣ ಪಿಣ್ಣ ಹೊಡೆದು ಅದಕ್ಕೆ
ಇಲ್ಲ, ಈ ಡೋರಿಂದ ಯಾರಾದರೂ ಹೋಗಿರೋ ಉದಾಹರಣೆಗಳು ಇವೆ ಏನ್ರಿ?
ಆ ಡೋರ್ ಆ ಹೋದ್ರೆ ವಾಪಸ್ ಬಂದಿಲ್ಲ ಅಂದ್ರೆ ಅಷ್ಟೇ ಕೇಳಿರಿ ಸರ್.
ಹಾ, ಬಟ್ ಯಾರು ಹೋಗಿದ್ದೆ ಅಂತ ಕೇಳಿಲ್ಲ ನೀವು?
ಮತ್ತೆ ಹೋಗಿದ್ದು ಕೇಳಿರಿ ಸರ್.
ಹಾ
ಆದ್ರೆ ಆಟ ಹೋಗ್ಯಾರ ಅನ್ನೋದು ಅಂದಕನ್ನ ಕುಳ್ಕೊಂಡಿರೋ ಅವ್ರ ಅಪ್ಪರು, ಗುರಾಜಿ ಅಪ್ಪರು, ಉಮೇಶ್ ಅಪ್ಪರು ಅವ್ರು ಹಾಗೆ ಅದಕ್ಕೆ ಕಲ್ತು ಅವರು ಅಮಾಸೆ ಹುಣ್ಣಿ ಬರ್ತಾರೆ ರೀ.
ಹಾ ಹಾ ಹಾ
ಬಂದು ಪೂಜೆ ಮಾಡಿ ಹೋಗ್ತಾರೆ. ನಾವು ಈ ಕಡೆ ಹೋಗ್ಲಕತ್ತೀವಿ, ಅವರು ಬರ್ತಾರೆ.
ಹಾ
ಅದು ಹಾಗೆ ಕಲ್ಲು ಡೊಣ ಒಟ್ಟಿ ಬಿಟ್ರಿ, ಇವರು ಮಣ್ಣ ಪಿಣ್ಣ ರೇಪಿಸ್ಬಿಟ್ರಿ.
ಹಾ. ಇದು ಎಷ್ಟು ಸಾವಿರ ವರ್ಷನ, 100 ವರ್ಷನ, ಎಷ್ಟು ಸಾವಿರ ವರ್ಷ?
ಭಾಳ ದಿಂದ್ರ ಸರ್ ಇದು ಹೇಳ್ಕೊತ ನಮ್ಮ ಅಪ್ಪವ್ರು ಹೇಳ್ರಿ, ನಮ್ಮ ಮುತ್ತೆಯವ್ರು ಹೇಳ್ತಿದ್ರಿ, ಆ ಅಪ್ಪವ್ರು ಹೇಳ್ತಿರಿ, ನಮ್ಮ ಅಪ್ಪವ್ರು ಹೇಳ್ತಾರೆ, ತಮ್ಮ ಸಣ್ಣಕಪ್ಪ ಅವರು ಹೇಳಿ ಮುತ್ತೆಯವ್ರು ಹೇಳ್ರಿ.
ಹಾ ಹಾ
ಅಪ್ಪವ್ರು ಶಿವಪ್ಪ ಅವರು ಆದ್ರೆ 100 ವರ್ಷ ಆಯ್ತು ರೀ, ಅವರು 100 ವರ್ಷ ಬಾಯ್ ರೀ.
ಹಾ ಹಾ.
ಅವರಿಂದ ಹಿಂಗೆ ಹೇಳ್ಕೊತ ಹೊಂಟಾರಿ. ಇದು ಎಷ್ಟು ದಿನದ ಅಂದ್ರೆ ಸರ್ ಇತಿಹಾಸ ಗೊತ್ತಿಲ್ಲ ರೀ ಸರ್.
ಅಂದ್ರೆ ಇದ್ರ ಇತಿಹಾಸ ಏನಂತ ಗೊತ್ತಿಲ್ರಿ? ಇತಿಹಾಸ ಗೊತ್ತಿಲ್ಲ.
ನಾವು ಸಣ್ಣವ್ರಲ್ರಿ ಸರ, ಅಷ್ಟೇ 40, 45, 48 ವಯಸ್ಸು ರೀ, ಗೊತ್ತಿಲ್ಲ.
ಹಾ ರೀ. ಹಾ.
ಹಿಂಗೆ ಹಿರಿಯರು ಹೇಳ್ಕೊತ ಹೊಂಟ್ರೆ ಹಿಂಗೆ ಕೇಳ್ಕೊತ.
ಬಟ್ ಇಲ್ಲಿ ಬಂದ್ರೆ ಏನೇನು ಒಳ್ಳೇದಾಗತ್ತೆ ರೀ?
ಇಲ್ಲಿ ಬಂದ್ರಿ ಹೊಲ ಮನೆ ಬಿತ್ತವು ಬೆಳೆಯವು ರಾಶಿ ರಬ್ಟಿ ಏನು ನೋಡಪ್ಪ ನೀನು ನಾವು ಸೇವೆ ಮಾಡ್ತೀವಿ, ನಮ್ದು ಅನ್ನ ಅರಿವಿ ಕೊಡು ಅಂದ್ರೆ ಆಗ್ಯಾವ್ರಿ ಸರ್.
ಹಾ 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 ಹಾ.
ಇದು ಪ್ರಾಮಾಣಿಕ ಪರ ಸರ್, ನಾನೇ ಸತ್ಯ ಮಾತ್ರಿ.
ಹಾಗೆ ಹೌದ್ರಿ? ಹಾ
ಸುಮ್ಮನೆ ನಾ ಹಂಗೆ ನಮ್ಮ ಜಾಗ ಐತ್ರಿ, ಏನೋ ನಿನ್ನ ಬೆಲೆಕಿಯಪ್ಪ ಇಲ್ಲೇ ಮ್ಯಾಗೆ ಅವ್ರ ಮನೆ ಸರಮು ನೋಡಪ್ಪ ಜಾಗ ನಮ್ಮ ಜಾಗ ನಮಗೆ ಆಗ್ಲಕ್ಕ ಏನು ಹೆಚ್ಚು ಕಮ್ಮ ನೋಡಪ್ಪ, ನಿನ್ನ ಆಶೀರ್ವಾದದಿಂದ ನಾವು ಕಾಯಿ ಕರ್ಪೂರ ಬಂದು ಬಗಿತೀವಿ ನೋಡಪ್ಪ ತಂದೆ ಅಂದ್ರೆ ಆಗ್ಯದ ಸರ್.
ಹಾ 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 ಹಾ. ಬರೀ ಬಂದು ನಮಸ್ಕಾರ ಮಾಡಿ ಹೋದ್ರೆ ಸಾಕು, ಒಳ್ಳೇದಾಗ್ಬಿಡುತ್ತೆ.
ಹಾಂ, ಒಳ್ಳೇದಾತು ರೀ. ಸ್ವಲ್ಪ
ಹಾ, ಇಲ್ಲೇನು ಯಾವುದು ಪೂಜೆ ಪುನಸ್ಕಾರ ಆ ಥರ ಯಾವುದು ಏನು ಮಾಡೋದಿಲ್ಲ.
ಇಲ್ರಿ, ನಮ್ಮ ಬೇಡ್ಕೊಂಡಿದ್ದು ಏನು ರೀ ಅಭಿಷೇಕ ಮಾಡ್ಬೋದು ರೀ.
ಹಾ,
ಅವ್ರಿಗೆ ನಿಂಗಕ್ಕೆ ಕಂಕಿ ಚೊಲ್ಬೋದು ರೀ. ಏನು ರೀ ದಾಸ
ಅಂದ್ರೆ ಇದಕ್ಕೆ ಅಂತ ಯಾರು ಪುರೋಹಿತರು ಯಾರು ಇಲ್ಲ ರೀ, ನಾವೇ ಬಂದು ನಾವೇ ಮಾಡ್ಕೊಂಡು ಹೋಗೋದು.
ಏ ಇಲ್ಲ. ಹಾಂ, ನಾವು ಯಾರು ಇಲ್ಲ ರೀ ಅದಕ್ಕೆ ರೀ, ಗುರುಗಳು ಯಾರು ಇಲ್ಲ ರೀ ಅದಕ್ಕೆ ರೀ.
ಹಾ, ಹೇಳಿ.
ಸುಮ್ಮ ನಾವೇ ಬರೋದ್ರು ಹೋಗೋದು ರೀ.
ಹಾ ಹಾ
ಹಿಂಗೆ ಕುಳ್ಕೊಳೋರು ಇಷ್ಟು ಹೇಳ್ತಾರೆ ರೀ. ಅವ್ರಿಷ್ಟು ಅವ್ರು ಇಟ್ಟು ಕೇಳಿ ನಾವು ಇಟ್ಟು ಕೇಳಿವಿ ರೀ.
ಹಾ
ಇನ್ನೊಬ್ರು ಅಂಬಿಯರ್ ಕಾಂತ ಹೋಗ್ತಾನೆ ರೀ, ಅವೇಟ್ ಬರ್ತಾನೆ ರೀ.
ಹಾ ಹಾ ಹಾ
ಫಸ್ಟ ವಾಡ್ರಿ ಯಮ್ನಾ ಬರ್ತಾನೆ ರೀ.
ಹಾ
ಮತ್ತು ಅದಕ್ಕೆ ಫಸ್ಟ ನಮ್ಮ ಗಾಣಿಗೆ ತಿಂದಿಸಿ ಬರ್ತಿದ್ದೀನಿ ರೀ.
ಹಾ ಹಾ.
ಅವರು ಬಂದು ಹೋತ್ರಿ. ಅವರು ಒಂದು ಸ್ವಲ್ಪ ನನಗೇನು ಇಲ್ಲಪ್ಪ, ನನಗೇನು ಆಸೆ ಇಲ್ಲ, ಸಂಸಾರ ಕೊರಿಲ್ಲ, ನನಗೆ ಒಂದು ಗಂಡಸು ಮಕ್ಳು ಬೇಕಂದ್ರೆ ವಯಸ್ಸು ಮೀರಿದ ಬಳಿಕ ಗಂಡಸು ಮಕ್ಳು ಹಾಡ್ತಾರೆ ಸರ್.
ಹೌದಲ್ರಿ? ಹಾ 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 ಹಾ
ಅದೊಂದೇ ಬೇಡ ರೀ, ಮುಂದಿನ ಏನು ಬಿಡ್ಲತ್ತಂದ್ರೆ ಅದನ್ನು ಅಂದನ್ ರೀ. ಏ ಇನ್ನೊಂದು ಸ್ವಲ್ಪ ಹೆಚ್ಚಿಗೆ ಬೇಡ್ದ್ರೆ ಭಾರಿ ಆಯ್ತಲ್ಲ ಅಂದೆ, ಯಾವ್ದಾರ ಸಂಸಾರದಂದೆ. ಇಲ್ಲಪ್ಪ, ನನಗೆ ಮಕ್ಕಳದೊಂದೇ ಕೊರತೆ ಇತ್ತು, ಒಂದು ಗಂಡಸು ಮಗ ಬೇಕಾಗಿತ್ತು, ಹೆಣ್ಮಗು ಒಬ್ಬಾಕಿದ್ಳು ಅಂದ್ರೆ ಗಂಡಸು ಮಗನಾಗಿದೆ ಸರ್.
ಹಾ ಹಾ.
ಊರ ಒಳಗಡೆಯಿಂದ ನಾನು ನಡ್ಕೊಂಡು ಬರಬೇಕಾದ್ರೆ ನನಗೆ ಸಿಕ್ಕಿದ್ದು ಚಂದ್ರಶಾ. ಚಂದ್ರಶಾ ಅವರನ್ನು ಕೂಡ ಮಾತಾಡಿಸಿದ್ದೀವಿ.
ಇದೇನು ನಮಗೆ ಪರಿಚಯ ಮೊದಲು ಗೊತ್ತಿಲ್ಲ ರೀ.
ಹ್ಮ್
400 ವರ್ಷ ಹಿಂದಿಂದ ಅಂತ ಹೇಳ್ತಾರೆ ಗವಿ, ಈಗಿಂದಲ್ಲ.
ಹ್ಮ್ ಹ್ಮ್
ಈಗ ನಮ್ಗೆ ನಾವು ಹಿಂಗೆ ವಾರ ವಾರ ಕಲ್ತು ಹಿಂಗೆ ನಾಲ್ಕು ಮಂದಿ ಹಿಂಗೆ ಕುಂದ್ರನ ಇಲ್ಲಿ ಒಳಗೆ ಗವಿ ಅದ, ಇಲ್ಲಿ ಹೋಗಮ್ ನಡಿಯತನ ಹೋಗಿದ್ದೆವು ನಾವು.
ಹ್ಮ್
ಹೋದಾಗ ಹೊಳಿ ದೊಡ್ಡ ಹೊಳಿ ಬಂದಾಗ ಒಳಗೆ ಗೋಡೆ ನೀರು ಹೋಗಿ ಮಾಡಿ ಪೂರ ಲಿಂಗ ಮುಚ್ಚಿತ್ತು.
ಹ್ಮ್
ಅದು ಮಣ್ಣು ಇದು ಬಿಟ್ಟು ಹೊಳಿದು.
ಹ್ಮ್ ಹ್ಮ್
ಅದು ಹಿಂಗೆ ನಾವು ನಾಲ್ಕು ಮಂದಿ ಕಾಲ್ತಕ್ಕೆ ಹೋಗಮ್ ನಡಿ ಗವಿ ಅದು ಹೋಗಮ್ ನಡಿ ಅಂತ ಹೋದೆವು.
ಹ್ಮ್ ಹ್ಮ್
ಅಮ್ಮ ನಾಲ್ಕೈದು ಮಂದಿ ಕಾಲ್ತು ಹೋದೆವು. ಹೋದ ಬಳಿಕ ಅದು ಒಟ್ಟು ನಾವು ಒಟ್ಟು ಅಡ್ಡಾಡಿ ಮಣ್ಣು ತೆಗೆಯೋದು, ಒಬ್ರು ನೀರು ತಂದು ಹಾಕೋದು. ಈ ಮಂಗ ಮಲ್ಲು ಹೊತ್ತಿದ್ದಿಲ್ಲಿ ಅವ ಒಬ್ಬ ನಮ್ಮ ದೋಸ್ತ, ಅವ್ರು ನೀರು ತಂದು ಹಾಕ್ದ.
ಹ್ಮ್ ಹ್ಮ್
ನಾವು ಅಡ್ಡಾಡಿ ಕರ್ಸ ಮಾಡಿ ಬರೀ ಗುಂಡ್ಗಲ್ ಗಾಡಿ ಅದು ಗವಿ ಅಂದ್ರೆ.
ಹ್ಮ್
ಅದೇನು ಈಗ ಕಲ್ಲು ಮಾಡಿ ಕಟ್ಟಿದ್ದ, ಅದೇನೋ ಹಿಂದಕಿನ ಗಾಡಿ ಅದು.
ಹ್ಮ್
ಅದು ನೆಲದಾಗ ಅದ ಅದು ಪೂರಾ.
ಹ್ಮ್
ಅದು ಏನದ ಈಗ ಅವ್ರು ಈಗ ನಾವು ಅದು ಒಟ್ಟು ಮಣ್ಣು ಹಾಕಿ ನೀರು ಹಾಕಿ ಕಲಿಸಿ ಕೆಸ್ರು ಕಲಿಸಿ ಆ ಸುರು ಸುರು ನಾವೇನು ಮಾಡೋದು ಒಟ್ಟು ಕೆಸ್ರು ಬಡ್ದೆವು ಅದಕ್ಕೆ ಗಾಡಿಗೆ.
ಹ್ಮ್ ಹ್ಮ್ ಹ್ಮ್
ಹಾಂ, ಸುರು ಸುರು ಅಂದ್ರೆ ಕೆಸ್ರು ಬಡ್ದೆವು. ಅದು ಮೊದಲವ್ರು ಏನು ಹೇಳ್ತಾರೆ ರೀ, ಅಲ್ಲೊಂದು ಬಾಗಿಲಿತ್ತತ್ತ ಅದು ಗವ್ಯಾಗ ಬಾಗಿಲಿತ್ತತ್ತ, ಅದು ಹನುಮಂದ್ರ ಗುಡಿ ಏಕಟ್ಟದ ಅಂತಾರೆ.
ಹ್ಮ್ ಹ್ಮ್. ಯಾವ ಹನುಮಂತರ ಗುಡಿ?
ಇಲ್ಲಿ ಮ್ಯಾಗ ಹನುಮಂತ ಗುಡಿ ಅದಲ್ಲ ಇಲ್ಲಿ. ಹಾಂ, ಹ್ಞೂ, ಈ ಹನುಮಂತ ಗುಡಿ ಏಕಟ್ಟದ ಮೊದ್ಲವ್ರು ಅಂದ್ರೆ ನಮ್ಗೆ ಗೊತ್ತಿಲ್ಲ, ಕೆಲವೊಬ್ರು ಅದ ಅಂತ ಹೇಳ್ತಾರೆ.
ನೆಲುಮೆ ಹನುಮಂತರ ಗುಡಿ. ಹಾ, ಅಂದ್ರೆ ಅಲ್ಲಿಂದ ಅಲ್ಲಿ ಕನೆಕ್ಷನ್ ಇದೆ ಅಂತ.
ಅದು ಈಗ ಬಾಗಿಲಿಲ್ಲ, ಅದು ಮುಚ್ಚಾರ, ಅದು ಯಾರು ಮುಚ್ಚಾರೋ ಗೊತ್ತಿಲ್ಲ ಅದು.
ಹಾ.
ನಮ್ಮ ಜೊತೆಗೆ ಬಂದವರು ಹೇಳಿದರು, ಗವಿ ಒಳಗಡೆ ಹೋಗಬೇಕಾದ್ರೆ ಶರ್ಟ್ ಬಿಚ್ಚೇ ಹೋಗಬೇಕು ಅಂತ. ಆವಾಗ ನಾನು ಕೂಡ ಶರ್ಟ್ ಬಿಚ್ಚದೆ ಒಳಗಡೆ ಹೋಗಲಿಕ್ಕೆ ರೆಡಿ ಆದ್ವಿ.
ಬೆಟ್ಟದ ಮೇಲೆ ಒಂದು ಗುಹೆ ಇದೆ ಅಂತ ಹೇಳಿದ್ರು. ಬೆಟ್ಟ ಹತ್ತಿ ಮೇಲೆ ಬಂದೆ. ಬೆಟ್ಟ ಹತ್ತೋದ್ರಲ್ಲಿ ತುಂಬಾ ಸುಸ್ತಾಯಿತು. ಈಗ ನನ್ನ ಬಲಭಾಗದಲ್ಲಿ ಏನು ನೋಡ್ತಾ ಇದ್ದಿರಲ್ಲ ಈ ಗುಹೆನ, ಗುಹೆ ಒಳಗಡೆ ಹೋಗಬೇಡಿ ಸರ್, ತುಂಬ ಒಂದು ದೊಡ್ಡ ಕಾಳಿಂಗ ಸರ್ಪ ಇದೆ ಅಂತ ಹೇಳಿದ್ರು. ಆದರೂ ಹೋಗೇ ಬಿಡೋಣ, ಒಂದು ಪ್ರಯತ್ನ ಮಾಡೋಣ ಅಂತೇಳಿ ಮೇಲೆ ಹತ್ತಿ ಬಂದಿದ್ದೀನಿ. ಇವಾಗ ಗುಹೆ ಒಳಗಡೆ ಹೋಗ್ತೀನಿ, ಬನ್ನಿ ತೋರಿಸ್ತೀನಿ ನಿಮ್ಮನ್ನು.
ಗುಹೆ ಒಳಗಡೆ ಹೋಗಬೇಕಾದ್ರೆ ನಮ್ಮ ಒಂದು ಕ್ಯಾಮ್ರಾ ವರ್ಕ್ ಆಗಲಿಲ್ಲ. ಆ ಕ್ಯಾಮ್ರಾದಲ್ಲಿ ಒಳಗಡೆ ಹೋಗೋದು ಎಲ್ಲ ಕೂಡ ನಾವು ಶೂಟ್ ಮಾಡಿದ್ವಿ. ಆದರೆ ಅದು ಹೊರಗಡೆ ಬಂದು ನೋಡಿದಾಗ ಒಂದು ಚೂರು ಕೂಡ ರೆಕಾರ್ಡ್ ಆಗಿರಲಿಲ್ಲ. ಅದಕ್ಕೆ ನಾನು ನಿಮಗೆ ಒಳಗಡೆ ಹೋಗೋದೆಲ್ಲ ವಿಜುವಲ್ಸು ತೋರಿಸೋಕ್ಕಾಗಲ್ಲ, ದಯವಿಟ್ಟು ಕ್ಷಮಿಸಿ. ಇಲ್ಲಿ ನೀವು ಬರಬೇಕಂದ್ರೆ ಟಾರ್ಚನ್ನು ತಗೊಂಡೇ ಬರಬೇಕು, ಯಾಕಂದರೆ ಒಳಗಡೆ ಒಂದು ಚೂರು ಕೂಡ ಬೆಳಕಿಲ್ಲ. ಈ ಸ್ಥಳ ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ನೆಲೋಗಿಯಲ್ಲಿ ಬರುತ್ತೆ. ನೆಲೋಗಿಯ ಭೀಮಾ ನದಿಯ ತಟದಲ್ಲಿ ಈ ಗುಹೆ ಇದೆ.
ನೋಡಿದ್ರಲ್ಲ ನದಿಯ ತಟದಲ್ಲಿರುವ ಶಿವಲಿಂಗ ಮತ್ತು ಗುಹೆ. ನಮಗಂತೂ ಯಾವ ಸರ್ಪನೂ ಕಾಣಿಸಿಲ್ಲ. ಒಮ್ಮೆ ಇಲ್ಲಿಗೆ ಭೇಟಿ ಕೊಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ಮುಗಿಸ್ತಾ ಇದೀವಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.